ಹಲೋ ಗೆಳೆಯರೆ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ತಾರರ ಹೊಸ ವರ್ಷದ ಕುರಿತು ಹತ್ತು ಸಾಲುಗಳ ಪುಟ್ಟ ಮಾಹಿತಿ, ಪುಟ್ಟ ಪ್ರಬಂಧ ನೋಡ್ತಾ ಹೋಗೋಣ. ಹಾಗೆ ಈ ಒಂದು ಪ್ರಬಂಧ ಅಂತಕ್ಕಂಥ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ, ಇನ್ನೊಬ್ರಿಗೂ ಶೇರ್ ಮಾಡಲು ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಗೆ ಯಾವ ರೀತಿಯ ಪ್ರಬಂಧ, ಯಾವ ರೀತಿಯ ಭಾಷಣ, ಯಾವ ರೀತಿಯ ಒಂದು ಪತ್ರಲೇಖನ ಬೇಕಂತೇಳಿ ಕಾನ್ಸ್ಟಲ್ ಕಾಲ್ ಮಾಡಿ. ಆ ವಿಷಯಕ್ಕೆ ತಕ್ಕಂತೆ ನಾವು ವಿಡಿಯೋ ಮಾಡಲು ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ ಈ ಒಂದು ಮಾಹಿತಿ ತಿಳಿತಾ ಹೋಗೋಣ ಬನ್ನಿ. ಓಕೆ, ಮೊದಲನೇ ಪಾಯಿಂಟ್ ನೋಡಿ. ಹೊಸ ವರ್ಷ, ಹೊಸ ವರ್ಷ ಒಂದು ಒಂದು ವಿಶೇಷವಾದ ವಿಶೇಷವಾದ ದಿನವಾಗಿದೆ. ಹೊಸ ವರ್ಷ ಒಂದು ವಿಶೇಷವಾದ ದಿನವಾಗಿದೆ. ಎರಡನೇ ಪಾಯಿಂಟ್, ಈ ದಿನವನ್ನು ಈ ದಿನವನ್ನು ಈ ದಿನವನ್ನು ಹಬ್ಬದಂತೆ ಹಬ್ಬದಂತೆ ಸಂಭ್ರಮದಿಂದ ಸಂಭ್ರಮದಿಂದ ಆಚರಿಸುತ್ತಾರೆ ಆಚರಿಸುತ್ತಾರೆ. ಮತ್ತೊಮ್ಮೆ ನೋಡಿ, ಈ ದಿನವನ್ನು ಹಬ್ಬದಂತೆ ಸಂಭ್ರಮದಿಂದ ಆಚರಿಸುತ್ತಾರೆ. ಮೂರನೇ ಪಾಯಿಂಟ್, ಹೊಸ ವರ್ಷವನ್ನು ಹೊಸ ವರ್ಷವನ್ನು ಜನವರಿ ಒಂದರಂದು ಆಚರಿಸುತ್ತಾರೆ. ಹೊಸ ವರ್ಷವನ್ನು ಜನವರಿ ಒಂದರಂದು ಆಚರಿಸುತ್ತಾರೆ. ಓಕೆ, ನಾಲ್ಕನೇ ಪಾಯಿಂಟ್, ಇದು ಆಂಗ್ಲ ವರ್ಷದ ಆಂಗ್ಲ ವರ್ಷದ ಆರಂಭವಾಗಿದೆ. ಆಂಗ್ಲ ವರ್ಷದ ಆರಂಭವಾಗಿದೆ. ಓಕೆ, ಆ ನಂತರ ಐದನೇ ಪಾಯಿಂಟ್, ಹೊಸ ವರ್ಷ ಹೊಸ ವರ್ಷ ನಮ್ಮ ಜೀವನಕ್ಕೆ ನಮ್ಮ ಜೀವನಕ್ಕೆ ಹೊಸ ಸಂತೋಷವನ್ನು ಹೊಸ ಸಂತೋಷವನ್ನು ಸಂತೋಷವನ್ನು ತರುತ್ತದೆ ತರುತ್ತದೆ. ಹೊಸ ವರ್ಷ ನಮ್ಮ ಜೀವನಕ್ಕೆ ಹೊಸ ಸಂತೋಷವನ್ನು ತರುತ್ತದೆ. ಓಕೆ, ಆ ನಂತರ ಆರನೇ ಪಾಯಿಂಟ್ ನೋಡಿ. ಹೊಸ ವರ್ಷ ಹೊಸ ವರ್ಷವು ಹೊಸ ವರ್ಷವು ಹೊಸ ಜೀವನದ ಹೊಸ ಜೀವನದ ಆರಂಭವಾಗಿದೆ. ಮತ್ತು ನೋಡಿ, ಹೊಸ ವರ್ಷವು ಹೊಸ ಜೀವನದ ಆರಂಭವಾಗಿದೆ. ಓಕೆ, ಅದಾದ ನಂತರ ಏಳನೇ ಪಾಯಿಂಟ್, ಜನರು ಹೊಸ ವರ್ಷದ ಜನರು ಹೊಸ ವರ್ಷದ ಸಂಕಲ್ಪಗಳನ್ನು ಮಾಡುತ್ತಾರೆ. ಸಂಕಲ್ಪಗಳನ್ನು ಮಾಡುತ್ತಾರೆ. ಓಕೆ, ಸಂಕಲ್ಪಗಳನ್ನು ಮಾಡುತ್ತಾರೆ. ಆ ಅಂದ್ರೆ ಎಂಟನೇ ಪಾಯಿಂಟ್ ನೋಡಿ, ಎಲ್ಲರೂ ಹೊಸ ಆಸೆಗಳು ಎಲ್ಲರೂ ಹೊಸ ಆಸೆಗಳು ಮತ್ತು ಕನಸುಗಳೊಂದಿಗೆ ಕನಸುಗಳೊಂದಿಗೆ ಹೊಸ ವರ್ಷವನ್ನು ಆರಂಭಿಸುತ್ತಾರೆ. ವರ್ಷವನ್ನು ಆರಂಭಿಸುತ್ತಾರೆ. ಓಕೆನಾ? ಅದಾದ ನಂತರ ಒಂಬತ್ತನೇ ಪಾಯಿಂಟ್, ಸ್ನೇಹಿತರು ಸ್ನೇಹಿತರು ಮತ್ತು ಬಂಧುಗಳು ಬಂಧುಗಳು ಪರಸ್ಪರ ಪರಸ್ಪರ ಶುಭಾಶಯಗಳನ್ನು ಶುಭಾಶಯಗಳನ್ನು ಹೇಳುತ್ತಾರೆ. ಶುಭಾಶಯಗಳನ್ನು ಹೇಳುತ್ತಾರೆ. ಓಕೆನಾ? ಅದಾದ ನಂತರ ಹತ್ತನೇ ಪಾಯಿಂಟ್, ಹೊಸ ವರ್ಷ ಎಲ್ಲರಿಗೂ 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 ಶಾಂತಿ, ಆರೋಗ್ಯ ಆರೋಗ್ಯ ಮತ್ತು ಸಂತೋಷ ತರಲಿ. ಮತ್ತೊಮ್ಮೆ ನೋಡಿ, ಹೊಸ ವರ್ಷ ಎಲ್ಲರಿಗೂ ಶಾಂತಿ, ಆರೋಗ್ಯ ಮತ್ತು ಸಂತೋಷ ತರಲಿ. ಓಕೆ, ಹಾಗಾದ್ರೆ ಈ ಒಂದು ವಿಡಿಯೋದ ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ನೀವು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank you for watching. Bye.